ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಎಲ್ಲಿದ್ದೀವಿ ಗೊತ್ತಾ? ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮಳೂರಿನ ಅಂಬೆಗಾಲು ಶ್ರೀಕೃಷ್ಣನ ದೇವಸ್ಥಾನ, Aprameya Swamy ದೇವಸ್ಥಾನ ಅಂತ ಕೂಡ ಕರೀತಾರೆ. ಬಹಳ ಪ್ರಸಿದ್ಧಿ ಪಡ್ಕೊಂಡಿರುವಂತಹ ದೇವಸ್ಥಾನ. ಯಾಕಂದ್ರೆ ನಾವು ನಮ್ಮ ಕರ್ನಾಟಕದಲ್ಲ ಬೇರೆ ಬಹಳಷ್ಟು ಕಡೆಗಳಲ್ಲಿ ಶ್ರೀಕೃಷ್ಣನ ದೇವಸ್ಥಾನವನ್ನ ನೋಡಿರ್ತೀವಿ. ಆದ್ರೆ ಅಂಬೆಗಾಲಿಡುವಂತಹ ಬಾಲಕೃಷ್ಣನ ದೇವಸ್ಥಾನವನ್ನ ನೀವು ಎಲ್ಲೂ ನೋಡಿರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಷ್ಟೊಂದು ವಿಶೇಷವಾಗಿದೆ ಅಂಬೆಗಾಲಿಡುವಂತಹ ಶ್ರೀಕೃಷ್ಣನ ಮೂರ್ತಿ. ಅದರ ಜೊತೆಗೆ ಯಾರಿಗಾದ್ರೂ ಸಂತಾನ ಭಾಗ್ಯ ಇಲ್ಲ, ತುಂಬಾ ವರ್ಷಗಳಿಂದ ಮದುವೆ ಆಗಿದೆ ಆದ್ರೆ ಮಕ್ಕಳ ಭಾಗ್ಯ ಇಲ್ಲ ಅಂತ ಯಾರಿಗಾದ್ರೂ ಕೊರಗಿದ್ರೆ ಇಲ್ಲಿಗೆ ಬಂದು ದೇವರಿಗೆ ಹರಕೆ ಹೊತ್ಕೊಂಡು ಹೋದ್ರೆ ಕೆಲವೇ ದಿನಗಳಲ್ಲಿ ಅವರಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ. ಅಂದ್ರೆ ಆ ಒಂದು ವಿಶೇಷತೆ ಈ ದೇವಸ್ಥಾನಕ್ಕೆ ಬಂದ್ ಹೋದ್ಮೇಲೆ ಆಗುತ್ತೆ ಅನ್ನೋದ್ರ ಬಗ್ಗೆ ಭಕ್ತರಿಗೆ ಬಹಳಷ್ಟು ನಂಬಿಕೆ ಇದೆ. ಹೀಗಾಗಿ ಈ ದೇವಸ್ಥಾನದ ಹಿನ್ನೆಲೆ ಏನು, ಯಾವಾಗ ನಿರ್ಮಾಣ ಆಯ್ತು ಅಂದ್ರೆ ಸಾವಿರ ವರ್ಷಗಳಿಗೂ ಹಳೆಯದಾದ ಪುರಾತನ ಇತಿಹಾಸ ಇರೋದ್ರಿಂದ ಆ ಇತಿಹಾಸದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮಗೆ Oneindia Kannada ತಿಳಿಸ್ಕೊಡ್ತಾ ಇದೆ. ಸೊ ಮಿಸ್ ಮಾಡದೆ ನೋಡಿ, ಹಾಗೆ ದೇವಸ್ಥಾನದ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿಯೋಣ ಬನ್ನಿ.
ಅದು ಕೃಷ್ಣ ಅಂಬೆಗಾಲ್ ಕೃಷ್ಣ ಇದ್ದಾರೆ. ಅವ್ರಿಗೆ ವಿಶೇಷ ಅಂದ್ರೆ ಅದನ್ನ ಬೇಡ್ಕೊಂಡು ಹೋದ್ರೆ ತುಂಬಾ ಜನಕ್ಕೆ ಮಕ್ಕಳುಗಳು ಸಂತಾನ ಫಲ ಕೊಡ್ತಾ ಇದೆ. ಅದಕ್ಕೋಸ್ಕರ ತುಂಬಾ ಜನ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ.
ಈಗ ನೀವು
ಪೂಜೆ ಮಾಡಿಸ್ಬಿಟ್ಟು ಬೇಡ್ಕೊಂಡು ಹೋಗ್ಬೇಕಷ್ಟೇ, ಇನ್ನೇನು ಕೊಡುವಷ್ಟಿಲ್ಲ, ತಕೋವಷ್ಟಿಲ್ಲ. ಅವನೇನಾರ ಕೊಟ್ಟಾದ್ಮೇಲೆ ಅವ್ನಿಗೇನಿದ್ರು ನೀವು ಅರ್ಪಿಸೋದು ಆಮೇಲೆ,
ಓಕೆ, ತೊಟ್ಟಿಲು ಕಟ್ಟೋದೆಲ್ಲ ಮಾಡ್ತಾರೆ ಇಲ್ಲಿ ಅಂತೆಲ್ಲ ಕೇಳ್ತಾರೆ.
ಅವ ಆಮೇಲೆ ಮಗು ಆದ್ಮೇಲೆ. ಮೊದಲನೇ ತಕೋದ್ರೆ ಕಟ್ಟಿಸ್ಕೋದಿಲ್ಲ. ಮಗು ಕೇಳ್ತಾರೆ, ಮಗು ಇನ್ನ ಆಗಿಲ್ಲ ಅಂದ್ರೆ ಬೇಡ್ಕೊ ಹೋಗ್ರಮ್ಮ ಆದ್ಮೇಲೆ ತಕೊಳ್ಳಿ ಅಂತಾರೆ. ಮಗು ಆದ್ಮೇಲೆ ಮಗು ಹೆಸ್ರು ಹೇಳಿ ಕೃಷ್ಣನ್ಗೆ ಕಟ್ಕೋತಾರೆ ತೊಟ್ಲುನ.
ಅದು ಇದು ನಮ್ಮ ದೊಡ್ಡಮಳೂರನ್ನ ಜ್ಞಾನಮಂಟಪ ಕ್ಷೇತ್ರ ಅಂತ ಕರೀತಾರೆ. ಜ್ಞಾನಮಂಟಪ ಕ್ಷೇತ್ರ ಅಂದರೆ ಜ್ಞಾನಿಗಳು ಇಲ್ಲಿ ಇದ್ದಂಥ ಕ್ಷೇತ್ರ ಅಂತ. ಅದು ಬ್ರಹ್ಮಾಂಡ ಪುರಾಣದಲ್ಲಿ ಈ ಒಂದು ಊರಿನ ಬಗ್ಗೆ ಮತ್ತು ಈ ದೇವಸ್ಥಾನದ ಬಗ್ಗೆ ಉಲ್ಲೇಖ ಇದೆ. ಅದು ಬ್ರಹ್ಮಾಂಡಪುರದಲ್ಲಿ ಜ್ಞಾನಮಂಟಪ ಕ್ಷೇತ್ರ ಮಹಾತ್ಮೆ ಅಂತ ಅದನ್ನ ಹನ್ನೆರಡು ಅಧ್ಯಾಯಗಳಲ್ಲಿ ಇದನ್ನು ವರ್ಣಿಸಿದ್ದಾರೆ. ಅದರಲ್ಲಿ ನಮಗೆ ಈ ಮುಖ್ಯವಾಗಿ ಇಲ್ಲಿ ನಾವು ಅಂಬೆಗಾಲು ಕೃಷ್ಣ ಫೇಮಸ್, ಆದರೆ ಇಲ್ಲಿ ಮೇಯ್ನ್ ಮುಖ್ಯವಾಗಿರುವಂಥ ದೇವರು Aprameya Swamy ಅಂತ. ಸೊ ಈ ಅಪ್ರಮೇಯ ಸ್ವಾಮಿಯೇ ಆಗಲಿ ಅಂಬೆಗಾಲು ಕೃಷ್ಣನೇ ಆಗಲಿ ಇನ್ನೆಲ್ಲೂ ಪ್ರಪಂಚದಲ್ಲಿ ಮತ್ತೆಲ್ಲೂ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟೊಂದು ಸುಂದರವಾಗಿರುವಂಥ ಕೃಷ್ಣ ಮತ್ತು ಅಪ್ರಮೇಯ ಅನ್ನೋ ಹೆಸರಲ್ಲಿ ದೇವರು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಸೊ ಈ ಒಂದು ಕ್ಷೇತ್ರ ಬಂದು ಆ ದೇವರು ಅಪ್ರಮೇಯ ಸ್ವಾಮಿಯವರು ಇಲ್ಲಿ ಬಂದು ನೆಲೆಸೋದಕ್ಕೆ ಕಾರಣ ಅಂತ ಏನಂದರೆ, ಇಲ್ಲಿದ್ದಂಥ ವಿದ್ವತ್ ಜನರು ಮತ್ತು ಇದ್ದಂಥ ಬ್ಯೂಟಿಫುಲ್ ಸೀನರಿ ಅಂತ ಪ್ರಕೃತಿ ಸೌಂದರ್ಯವನ್ನು ನೋಡಿ ಅವರ ಒಂದು ಧ್ಯಾನ ಶ್ಲೋಕ ಇದೆ. ಆಜಗಾಮದಯಾ ಸಿಂಧು ವೈಕುಂಠಾತ್ ಜ್ಞಾನ ಮಂಟಪಂ ಅಪ್ರಾರ್ಥಿತ ಸ್ವಯಂ ವಿಷ್ಣು ಭಕ್ತಾನುಗ್ರಹಾಮ್ಯಾಮ್ ಅಂತ. ಅಂದರೆ ಯಾರು ಪ್ರಾರ್ಥನೆ ಮಾಡಲಿಲ್ಲ ಅಂದರೆ ಈಗ ರಾಮಾವತಾರ ಕೃಷ್ಣಾವತಾರಕ್ಕೆಲ್ಲ ಈ ದುಷ್ಟ ಸಂಹಾರಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ, ಆವಾಗ ಭಗವಂತ ಅವತಾರ ಮಾಡ್ತಾನೆ. ಆದರೆ ಇಲ್ಲಿ ಬಂದು ದೇವರು ಸ್ವಯಂ ಆಗಿ ತಾನೇ ಇಷ್ಟಪಟ್ಟು ಈ ಕ್ಷೇತ್ರದಲ್ಲಿ ನೆಲೆಸಿದ್ರು ಅಂತ. ಅದಕ್ಕೆ ಇದನ್ನು ನಾವು ಭೂ ವೈಕುಂಠ ಅಂತ ಹೇಳ್ತೀವಿ. ಹಾಗೆ ಈ ಒಂದು ಕ್ಷೇತ್ರದಲ್ಲಿ Aprameya Swamy, ಅಪ್ರಮೇಯ ಅಂದರೆ ಪ್ರಮೇಯ ಅಂದರೆ ಒಂದು ಫಾರ್ಮುಲಾ ಅಥವಾ ಒಂದು ಅಳತೆಗೆ ಸಿಗುವಂಥದ್ದು, ಅಪ್ರಮೇಯ ಅಂದರೆ ಅಳತೆಗೆ ಸಿಗದೇ ಇರುವಂಥದ್ದು. ಅಂದರೆ ಇವಾಗ ನಾವು ವಿಶ್ವರೂಪವನ್ನು ಊಹಿಸ್ಕೋಬೋದು, ವಿಶ್ವರೂಪವನ್ನು ಅಳಿಯೋಕ್ಕಾಗಲ್ಲ ಅಲ್ವಾ? ಅಲ್ಲಿ ಕೂಡ ಗೀತೆಯಲ್ಲಿ ಆ ವಿಶ್ವರೂಪ ದರ್ಶನ ಯೋಗದಲ್ಲಿ ದೀಪ್ತಾ ನರಕಂ ದ್ಯುತಿಮಪ್ರಮೇಯಂ ಅಂತ ಬರುತ್ತೆ. ಅಂದರೆ ಆ ವಿಶ್ವರೂಪವನ್ನು ಅಪ್ರಮೇಯನ ರೂಪ ಅಂತ ವರ್ಣಿಸ್ತಾರೆ. ಸೊ ಮತ್ತೆ ಪಾರ್ಥ ಕೇಳ್ತಾನೆ, ನನಗೆ ನಿನ್ನ ಈ ಥರ ನೋಡೋಕ್ಕಾಗಲ್ಲಪ್ಪ, ತೇನೈವ ರೂಪೇಣ ಚತುರ್ಭುಜೇನ ದ್ರಷ್ಟುಮಿಚ್ಛಾಮಿ ಅಂತ. ಅಂದರೆ ನಿನ್ನ ನಾಲ್ಕು ಕೈಗಳೊಂದಿಗೆ ನೋಡೋಕೆ ಇಷ್ಟಪಡ್ತೀನಿ. ಆ ರೆಡ್ಯೂಸ್ಡ್ ಫಾರ್ಮ್ ಆಫ್ ಏನಿದೆ ನಾವು ವಿಶ್ವರೂಪ ಈಸ್ ಅಪ್ರಮೇಯ ರೂಪವನ್ನು ಇಲ್ಲಿ ನಾವು ಇಡ್ತೀವಿ. ಈ ಒಂದು ದೇವಸ್ಥಾನವನ್ನು ಬಹಳ ಒಂಥರ ಅಂದರೆ ನಾವು ಇಂಜಿನಿಯರಿಂಗ್ ಸ್ಕಿಲ್ನು ನಾವು ಕೇಳ್ಬೋದು. ಯಾಕೆಂದರೆ ಈ ದೇವಸ್ಥಾನವನ್ನು ಮರಳ ಮೇಲೆ ಕಟ್ಟಿದ್ದಾರೆ, ಫೌಂಡೇಶನೇ ಇಲ್ಲ. ಅಂದರೆ ಮಳೂರು ಅಂತ ಅಂದರೆ ಇಲ್ಲಿ ಮಳ ಮಳೂರಿದೆ ಅಂತ, ಅಂದರೆ ಮಣಲೂರು ಮಳೂರು ಆಯಿತು ಅಂತ ಒಂದು ಕತೆ ಹೇಳುತ್ತೆ.
ಊರೆಸರೇ ಮಳೂರು ಅಂತ
ಮತ್ತು ಇನ್ನೊಂದು ಇತಿಹಾಸದಲ್ಲಿ ಸಾರಂಗಧರನ ಕತೆ ಬರುತ್ತೆ. ಸಾರಂಗಧರನ ಕೈಕಾಲುಗಳನ್ನೆಲ್ಲ ಕಟ್ ಮಾಡಿ ಈ ಹೊಳೆಯಲ್ಲಿ ಹಾಕ್ಬಿಡ್ತಾರೆ ಅಂತ, ಅಂದರೆ ಮಲತಾಯಿಯ ಧೋರಣೆಯಿಂದ. ಹಾಗೆ ಅವನು ತೇಲ್ಕೊಂಬರ್ಬೇಕಾದ್ರೆ ಅವನಿಗೆ ಈ ಕಡೆಯಿಂದ ಒಂದು ಜ್ಯೋತಿ ಕಾಣಿಸುತ್ತೆ. ಪ್ರಾರ್ಥನೆ ಮಾಡಿದಾಗ ಅವನಿಗೆ ಮತ್ತೆ ಮೊಳೆ ಕೈಕಾಲೆಲ್ಲ ಮೊಳೆಯಿತು ಅಂತ, ಓ ಮೊಳಚೂರ್ ಅಂತ ಹೇಳಿ ಮಳೂರು ಅಂತ ಆಯಿತು ಅಂತ. ಈ ಒಂದು ದೇವಸ್ಥಾನ ಅದೇ ನಾವೀಗ ಕೃತ ತ್ರೇತ ದ್ವಾಪರ ಕಲಿ ಅಂದರೆ ಚತುರ್ಯುಗದಿಂದ ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳ್ತಾರೆ ಪುರಾಣದ ಪ್ರಕಾರ. ಸೊ ಆವಾಗ ಕೃತಯುಗದಲ್ಲಿ ವಿಜಯಪಾಲ ಅವನು ಮಹಾರಾಜ ಕಾಶಿಯಿಂದ ಬಂದು ಇಲ್ಲಿ ದೇವರನ್ನ ಪೂಜೆ ಮಾಡ್ತಾರೆ ಸಂತಾನಕ್ಕೋಸ್ಕರ. ಮತ್ತು ಆಮೇಲೆ ತ್ರೇತಾಯುಗದಲ್ಲಿ ಶ್ರೀರಾಮದೇವರು ಸೀತೆನ ಹುಡ್ಕೊಂಡು ಲಂಕೆಗೆ ಹೋಗ್ಬೇಕಾದ್ರೆ ಬಂದು ಪೂಜೆ ಮಾಡಿದ್ರು ಅಂತ ರಾಮ ಅಪ್ರಮೇಯನ್ನ ರಾಮಾಪ್ರಮೇಯ ಅಂತ ಕರೀತಾರೆ. ಅದೇ ಸಮಯದಲ್ಲಿದ್ದಂಥ ಕಣ್ವ ಮಹರ್ಷಿಗಳು ಇಲ್ಲಿ ತಪಸ್ಸನ್ನೆಲ್ಲ ಮಾಡಿದ್ರಿಂದ ನಿರ್ಮಲಾ ನದಿ ಅಂತ ಕರೀತಾ ಇದ್ದಂಥ ನದಿಯನ್ನು ಆಮೇಲೆ ಕಣ್ವ ನದಿ ಅಂತ ಕರೀತಾರೆ. ಹಾಗೆ ದ್ವಾಪರ ಯುಗದಲ್ಲಿ ಲಂಬಕರ್ಣ ಮಹರ್ಷಿಗಳು ಈ ದೇವರನ್ನ ಆರಾಧಿಸಿದ್ರು ಅಂತ. ಕಲಿಯುಗದಲ್ಲಿ ವಿಜ್ಞಾನೇಶ್ವರರು ಮತ್ತು ನಾವು ನೋಡಿದಾಗೆ ವ್ಯಾಸರಾಯರು ಇವರೆಲ್ಲ ಅಂದರೆ Purandaradasa ರು ಇವರ ಪರಂಪರೆ ಎಲ್ಲ ಬರುತ್ತೆ. ಈ ವಿಜ್ಞಾನೇಶ್ವರ ಯಾರು ಅಂದರೆ ನಮ್ಮ ಹಿಂದೂ ಲಾಗೆ ಮಿತಾಕ್ಷರ ಅಂತ ಒಂದು ಕಾಮೆಂಟ್ರಿಯನ್ನು ಬರೆದಿದ್ದಾರೆ, ಅವ್ರು ಇಲ್ಲೇ ಇದ್ದು ಬರೆದ್ರು ಅಂತ ಹೇಳ್ತಾರೆ. ಇದು ನಾವೆಲ್ಲ ಪುರಾಣದ ಪ್ರಕಾರ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಇತಿಹಾಸದಲ್ಲಿ ಬಂದರೆ Purandaradasa ರು ಇಲ್ಲಿ ಬಂದು ಕೃಷ್ಣನನ್ನು ನೋಡಿ ಅಪ್ರಮೇಯನ ನೋಡಿ ಜಗದೋದ್ಧಾರನ ಆಡಿಸಲಿ ಶೋಧ ಅಂತ ಹಾಡನ್ನು ಹಾಡಿದ್ದಾರೆ. ಅಂದರೆ ಇಲ್ಲಿರುವಂಥ ಕೃಷ್ ಇಲ್ಲೇ ಇದೇ ಸ್ಫೂರ್ತಿ, ಈ ಕ್ಷೇತ್ರನೇ ಕಾರಣ, ಇದೇ ಸ್ಫೂರ್ತಿ.
ಆ ಹಾಡು ರಚನೆ ಅನ್ನೋದಕ್ಕೆ ಈ ಕ್ಷೇತ್ರ ಕಾರಣ. ಹ್ಮ್
ಯಾಕೆಂದರೆ ಅಲ್ಲಿ ಅಪ್ರಮೇಯನನ್ನು ಹೇಳಿದ್ದಾರೆ, ಕೃಷ್ಣನನ್ನು ಹೇಳಿದ್ದಾರೆ, ಹಾಗೆ ಪರವಾಸುದೇವ ಅಂತ ಇಲ್ಲಿ ವೈಕುಂಠ ನಾರಾಯಣ ಸನ್ನಿಧಿ ಅಂತಿದೆ, ಅವನ್ನು ಸೇರಿಸಿ ಮೂರು ದೇವರನ್ನು ಸೇರಿಸಿ ಅವರು ಆಡಿದ್ದಾರೆ. ಅದರಿಂದ ಅದನ್ನು ನಾವು ಇಲ್ಲಿ ಅಣೋರಣೀಯನ ಮಹತೋಮಯನ ಅಂದರೆ ಅಳಿಯಕ್ಕಾಗದೇ ಇರೋವನ್ನ ಮತ್ತು ಅಣುವಿಂದ ಚಿಕ್ಕದಾಗಿರೋರವನ್ನ ಅಂತ ಆ ಥರ ಅವರು ಹಾಡಿನಲ್ಲಿ ಬರುತ್ತೆ. ಭಾಳ ಜನಪ್ರಿಯವಾದ ಗೀತೆ ಅದು. ಅದನ್ನು ಇಲ್ಲೇ ಹಾಡಿದ್ರು ಅನ್ನೋದು ಒಂದು ಪ್ರತೀತಿ.
ಹಾಗೇನೆ ಕೃಷ್ಣನ ಅಂದ್ರೆ ಎಲ್ಲೂ ಇಲ್ಲದ ಕೃಷ್ಣನ ರೂಪ ಇದ್ ಮಾತ್ರ ಏಕೈಕ ಅನ್ನೋದ್ರ ಜೊತೆಗೆ ಯಾವುದಕ್ಕೆ ಇತ್ತೀಚಿನ ದಿನಗಳಲ್ಲಿ ಪ್ರಸಿದ್ಧಿ ಅಂತ ಈ ದೇವಸ್ಥಾನ?
ಹೌದು. ಹ್ಮ್ ಅಂದರೆ ಸಂತಾನಕ್ಕೋಸ್ಕರ.
ಓಕೆ,
ಅಂದರೆ ಈ ನಮ್ಮ ಅಂಬೆಗಾಲ ಕೃಷ್ಣ ಒಂದು ಆರು ತಿಂಗಳ ಮಗು ಅಂಬೆಗಾಲು ಇಟ್ಕೊಂಡು ಬರೋ ಹಾಗೆ ಇದನ್ನು ಅವರು ಕಡ್ದಿದ್ದಾರೆ. ಅಂದರೆ ಇದನ್ನು ಯಾರು ಶಿಲ್ಪಿಗಳು ನಿರ್ಮಿಸಿಲ್ಲ, ವಿಶ್ವಕರ್ಮ ಇಲ್ಲ ಇಲ್ಲ ಅದು ವಿಶ್ವಕರ್ಮ ಅಂದರೆ ಅವರು ದೇವತೆಗಳಿಗೆ ಒಬ್ಬರು ಇವರು ಅಲ್ವಾ.
ಉದ್ಭವ ಮೂರ್ತಿ
ವಿಶ್ವಕರ್ಮನಿಂದ ದ್ವಾರಕಾ ನಿರ್ಮಾಣ ಆಗತ್ತೆ.
ಜಗತ್ತು ಅಲ್ಲ, ಜಗತ್ತಿನ ಶಿಲ್ಪಿನೇ ವಿಶ್ವಕರ್ಮ.
ಆ ಶಿಲ್ಪಿನವರು ಜಗ ಫಸ್ಟ್ ಶಿಲ್ಪಿ ಅವ್ರು ಮಾಡಿರೋದು ಅಂತ. ಯಾಕೆಂದರೆ ಅದನ್ನು ಆಮೇಲೆ ಇಲ್ಲೊಂದು ಕಲ್ಯಾಣಿ ಅಂದರೆ ಕೊಳ ಇದೆ, ಅಲ್ಲಿ ಸಿಕ್ತು ಅಂತ ಹೇಳ್ತಾರೆ. ಸುಮಾರು ಏಳ್ನೂರು ಎಂಟುನೂರು ವರ್ಷಗಳ ಇತಿಹಾಸ ಈ ಕೃಷ್ಣನಿಗೆ ಸಿಗುತ್ತೆ. ಈ ಒಂದು ಕೃಷ್ಣನ ಎಷ್ಟು ಸುಂದರವಾಗಿದೆ ಅಂದರೆ ಒಂದು ಆರು ತಿಂಗಳ ಮಗು ಅಂಬೆಗಾಲು ಇಟ್ಕೊಂಡು ಕೈಯಲ್ಲಿ ಬೆಣ್ಣೆ ಹಿಡ್ಕೊಂಡು ಎಲ್ಲಿ ಇದನ್ನು ಯಶೋಧ ನೋಡ್ಬಿಡ್ತಾರೋ ಅಂತ ಒಂಥರ ಕಡೆ ತಿರ್ಕೊಂಡು ನೋಡ್ತಾ ಇರೋ ಹಾಗೆ ಒಂದು ಭಂಗಿ. ಮತ್ತು ಮಗುವಿಗೆ ಈ ಒಂದು ಶ್ಲೋಕ ಇದೆ, ಬಾಲಾಯ ನೀಲೋಪಶೇ ನವಕಿಂಕಣೀಕ ಜಾಲಾಭಿರಾಮ ಜಗನಾಯ ದಿಗಂಬರಾಯ ಶಾರ್ದೂಲ ದಿವ್ಯ ನಖಭೂಷಣ ಭೂಷಿತಾಯ ನಂದಾತ್ಮಜಾಯ ನವನೀತ ಭೂಷ ನಮಸ್ತೆ. ಅಂದರೆ ಒಂದು ಮಗು ತುಂಬ ದಷ್ಟಪುಷ್ಟವಾಗಿದೆ, ಅದು ಅದು ಅಂಬೆಗಾಲಿಡ್ತಾ ಬರ್ತಾ ಇದೆ. ಅದಕ್ಕೆ ಹುಲಿಯುಗಿರನ ಸರವನ್ನು ಹಾಕಿದ್ದಾರೆ. ಅಂದರೆ ರಕ್ಷೆಗೋಸ್ಕರ ನಾವು ಮಕ್ಕಳಿಗೆ ಕೈ ಬಳೆ, ತೋಳ್ಬಳೆ, ನಡುಗೆಜ್ಜೆ, ಉಡುದಾರ, ಜನಿವಾರ, ಕಾಲ್ಗೆಜ್ಜೆ ಎಲ್ಲವನ್ನೂ ಶಿಲ್ಪಿ ಅಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಎಲ್ಲ ಬೆರ ಬೆರಳುಗಳಲ್ಲೂ ಉಂಗುರಗಳಿದೆ. ಆ ಕೈ ಕೂಡ ಒಂದು ಊರ್ಕೊಂಡಿರ್ಬೇಕಾದ್ರೆ ಫ್ಲಾಟ್ ಆಗಿಲ್ಲ, ಸ್ವಲ್ಪ ಹೀಗೆ ಕೈ ಇಟ್ಕೊಂಡಿರೋ ಹಾಗೆ, ಮತ್ತು ಒಂದು ಕೈಲಿ ಬೆಣ್ಣೆ ಇಟ್ಕೊಂಡಿರೋದು, ಮತ್ತು ಆ ತಲೆಯಲ್ಲಿ ಫುಲ್ ಗುಂಗುರು ಕೂದಲು, ಕಿವಿಯಲ್ಲಿ ಹಾಕೊಂಡಿರುವಂಥ ಮಾವಿನಕಾಯಿ ಲೋಲಾಕು ಅಂದರೆ ಒಂದು ಡಿಸೈನು, ಆ ಸರಗಳು, ಭುಜಕೀರ್ತಿ, ಪ್ರತಿಯೊಂದು ಆಭರಣ ಏನು ಮಕ್ಕಳಿಗೆ ನಾವು ಆಸೆಯಿಂದ ಹಾಕ್ತೀವೋ ಅದೆಲ್ಲ ಹಾಕೊಂಡಿದೆ. ಈ ಒಂದು ವಿಗ್ರಹವನ್ನು ಏನು ಮಾಡಿದರು ಮೈಸೂರು ಮಹಾರಾಜರು ಮುಮ್ಮಡಿ ಕೃಷ್ಣರಾಜ ಒಡೆಯರು ಸುಮಾರು ನೂರಿಪ್ಪತ್ತು ನೂರ ನಲವತ್ತು ವರ್ಷಗಳ ಹಿಂದೆ ಬಂದು ಇದನ್ನು ನೋಡ್ಬಿಟ್ಟು ತಗೊಂಡು ಅರಮನೆಗೆ ತಗೊಂಡು ಹೋಗಿದ್ರಂತೆ. ಅಲ್ಲಿ ಇಟ್ಕೋ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತೆಲ್ಲ. ಅವಾಗ ಅವರಿಗೆ ಕನಸಾಗಿ ಮತ್ತು ಅರಮನೆ ಆ ಟೈಮ್ನಲ್ಲಿ ಒಂದು ವಿವಾಹ ಮಹೋತ್ಸವದಲ್ಲಿ ಮರದ ಅರಮನೆ ಹತ್ತೋಯ್ತು ಅಂತ ಹೇಳ್ತೀವಲ್ಲ, ಆ ವೇಳೆಯಲ್ಲಿ ಮತ್ತೆ ತಂದು ಇಲ್ಲಿ ಬಿಟ್ಟರು ಅನ್ನೋದು ಕೂಡ ಒಂದು ಪ್ರತೀತಿ ಇದೆ. ಆ ಅವು ಅಂದರೆ ಮಹಾ ಈಗ ನಮ್ಮ ಚಾಮರಾಜ ಒಡೆಯರು ಕೂಡ ಇಲ್ಲಿ ಬಂದು ಬೇಡ್ಕೊಂಡು ಅವರಿಗೆ ಮಕ್ಕಳಾದ್ಮೇಲೆ ಗಾಯತ್ರಿ ದೇವಿ ಅಂತ ಅವ್ರ ಮೊದಲನೇ ಮಗಳು, ಅವರ ಮೊಮ್ಮಗನೇ ಈಗ ನಮ್ಮ ಮಹಾರಾಜರು. ಅವರು ಕೂಡ ಅವರ ಕೊನೆಯ ಕಾಲದಲ್ಲಿ ಗಾಯತ್ರಿ ದೇವರು ಈ ದೇವಸ್ಥಾನಕ್ಕೆ ಬಂದ್ಬಿಡ್ತಾ ಇದ್ರು. ಸುಮಾರು ಬಂದು ಸುಮಾರು ಹೊತ್ತು ಕೂತ್ಕೊಂಡು ಇಲ್ಲಿ ದೇವರ ಧ್ಯಾನವನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಹೀಗೆ ಒಂದು ಕೃಷ್ಣ ಸಂತಾನಕ್ಕೆ ಎಷ್ಟು ಪ್ರತೀತಿ ಅಂದರೆ, ಬಂದವರಿಗೆಲ್ಲ ವರ ಕೊಡ್ತಾ ಇದ್ದಾರೆ. ಅದು ಸ್ವಲ್ಪ ಬಹಳ ಹದಿನೈದು ಇಪ್ಪತ್ತು ವರ್ಷ ಲೇಟ್ ಆಗಿರೋರಿಗಂತೂ ಟ್ವಿನ್ಸು. ನಾವು ನೋಡಿದ್ರೆ ನೀವು ಶನಿವಾರ ಭಾನುವಾರ ಬೇರೆ ದಿನಗಳಲ್ಲಿ ಸುಮಾರು ಜನ ತೊಟ್ಲುಗಳನ್ನ ತಂದು ಇಲ್ಲಿ ಹರಕೆ ಸಲ್ಲಿಸ್ತಾ ಇರ್ತಾರೆ. ಹರಕೆ ತೀರಿದ ಮೇಲೆ ಇಲ್ಲಿ ತೊಟ್ಲನ್ನು ಕಟ್ಟಿಸೋದು. ಯಾಕೆಂದರೆ ಇಲ್ಲಿ ಯಾವುದೇ ಒಂದು ಕಮರ್ಷಿಯಲ್ ಆಗಿ ಯಾವುದನ್ನು ನಾವು ಮೊದಲೇ ನಿಮಗೆ ತೊಟ್ಲು ಕಟ್ಟಿ ಆ ಪೂಜೆ ಮಾಡಿ ಈ ಪೂಜೆ ಮಾಡಿ ಅಂತ ಹೇಳಲ್ಲ. ಅರ್ಚನೆ ಮಾಡ್ಕೊಂಡು ಹೋಗಿ ನಿಮಗೆ ಮಗು ಆದಮೇಲೆ ತೊಟ್ಲು ಕಟ್ಟಿ ತುಲಾಭಾರ ಮಾಡಿ ಅನ್ನದಾನ ಮಾಡಿ ನಿಮ್ಗೇನು ಅನುಕೂಲ ಇದೆ ಅದನ್ನು ಮಾಡಿ ಅಂತ ಇಲ್ಲಿ ಹೇಳೋದು. ಹೀಗಾಗಿ ನಮ್ಮ ಒಂದು ಈ ತಮಿಳ್ನಾಡಿಂದ ಕೂಡ ತುಂಬ, ಅಂದರೆ ನಮ್ಮ ದೇಶ ಅಲ್ಲ, ರಾ ಇದೇನು ಪ್ರಪಂಚದಾದ್ಯಂತ ಜನಗಳು ಸಿಂಗಪೂರಿಂದ ಇರ್ಬೋದು, ಮಲೇಷಿಯಾಯಿಂದ ಇರ್ಬೋದು, ಎಲ್ಲ ಬಂದು ಬೇಡ್ಕೊಂಡು ಹೋಗಿ ಎಲ್ರಿಗೂ ಆ ಸಂತಾನ ಒಂದು ಭಾಗ್ಯವನ್ನು ಕೃಷ್ಣ ಕೊಡ್ತಾ ಇದ್ದಾನೆ. ಈ ಒಂದು ಅರಮನೆ ಕಥೆ ಹೇಳಿದ್ನಲ್ಲ, ಅರಮನೆಯಲ್ಲಿ ಮತ್ತೆ ಒಂದು ಕೃಷ್ಣನ ಮಾಡಿಸಿದ್ರು ಇದೇ ಥರ ಅಂಬೆಗಾಲು ಕೃಷ್ಣ ಮಾಡಬೇಕು ಅಂತ. ಆದರೆ ಅದು ತುಂಬ ದೊಡ್ಡ ಸೈಜ್, ಒಂದು ಆರು ವರ್ಷದ ಮಗು ಅಂಬೆಗಾಲು ಇಡೋಂಗಿದೆ. ಇದನ್ನು ಒಂದು ಡೂಪ್ಲಿಕೇಟ್ ಮಾಡೋಕೆ ಆಗೇ ಇಲ್ಲ ಅಂತ. ಈಗ ಒನ್ ಅಂಡ್ ಓನ್ಲಿ ಅಂದರೆ ಇದು ಇದೆ, ಇದು ನೋಡಿದ್ರೆ ನಾವು ಇದೇ ಥರ ಮಾಡಿಬಿಡ್ಬೋದು, ಆದರೆ ಅದು ಮಾಡೋಕ್ಕೆ ಸಾಧ್ಯನೇ ಆಗಿಲ್ಲ ಆಗಿಲ್ಲ ಅನ್ನೋದು. ಯಾಕೆಂದರೆ ಅದು ಆ ಥರ ನಿರ್ಮಾಣ ಆಗಿದೆ. ಅದು ಅದರ ಶಕ್ತಿ ಎಷ್ಟಿದೆ ನೋಡಿ. ಬಂದು ಜಸ್ಟ್ ಅವರು ಒಂದು ಬರ್ತಾರೆ, ಒಂದು ಅರ್ಚನೆ ಮಾಡಿಸ್ತಾರೆ, ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಎಂತಹ ಡಾಕ್ಟ್ರುಗಳು ನಿಮಗೆ ಮಕ್ಕಳೇ ಆಗಲಿಲ್ಲ ಆಗಲ್ಲ ಅಂತ ಹೇಳಿರುವಂಥ ಕೇಸ್ಗಳು ಕೂಡ ಇಲ್ಲಿ ಬಂದಮೇಲೆ ಸಕ್ಸಸ್ ಆಗಿದೆ. ಸೊ ಅವರಲ್ಲಿ ಇರುವಂಥ ಹರ್ಷ, ಒಂದು ಸಂತೋಷನ ನಾವು ದಂಪತಿಗಳಲ್ಲಿ ನೋಡಿದ್ರೆ ಅಷ್ಟೇ ಗೊತ್ತಾಗುತ್ತೆ. ಇದೆ ಅಷ್ಟು ಹದಿನೈದು ಹದಿನೈದು ಇಪ್ಪತ್ತು ವರ್ಷ ನಿಮಗೆ ಗೊತ್ತು, ಒಂದು ವರ್ಷ ಎರಡು ವರ್ಷ ಮಕ್ಕಳಾಗಲಿಲ್ಲ ಅಂದ್ರೆ ಮ ಅವ್ರಿಗೆ ಒಂಥರ ಟಾರ್ಚರ್ಗಳು ಶುರು ಆಗಿಬಿಡುತ್ತೆ ಮನೆಗಳಲ್ಲೆಲ್ಲ. ಆಗಿರುವಾಗ ಅಂತಹ ಒಂದು ದಿವ್ಯವಾದಂಥ ಕ್ಷೇತ್ರ ಇಲ್ಲಿ ನಾ ಹೇಳಿದೆ. ಆಮೇಲೆ Aprameya Swamy ದೇವಸ್ಥಾನವನ್ನು ಹೇಗೆ ಅಪ್ರಮೇಯ ಸ್ವಾಮಿಯನ್ನು ಪ್ರತಿಷ್ಠೆ ಮಾಡಿದ್ದಾರೆ ಅಂದರೆ, ಇಲ್ಲಿ ಬ್ರಹ್ಮೋತ್ಸವ ಆಗುತ್ತೆ ಮೇಷಮಾಸ ಹಸ್ತ ನಕ್ಷತ್ರ. ಆ ದಿವಸ ದೇವರ ಮೇಲೆ ಸೂರ್ಯನ ಕಿರಣ ಬೀಳುತ್ತೆ. ಅಂದರೆ ಅದು ಒಂದು ಇಂಜಿನಿಯರಿಂಗ್ ಟೆಕ್ನಾಲಜಿನಲ್ಲಿ ನೋಡಿದ್ರೆ ಆ ಕಾಲದಲ್ಲಿ ಅವರು ಅದನ್ನು ಪ್ಲ್ಯಾನ್ ಮಾಡಿ ಈ ಮಂಟಪ ಇರ್ಬೋದು, ಈ ಗರಡಿಗಂಬ ಇರ್ಬೋದು, ಇದನ್ನೆಲ್ಲ ಸ್ವಲ್ಪ ಶಿಫ್ಟ್ ಮಾಡಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ನೇರವಾಗಿ ಸೂರ್ಯನ ಕಿರಣ ದೇವರ ಮೇಲೆ ಬೀಳೋ ಹಾಗೆ. ಇಲ್ಲೊಂದು ದೊಡ್ಡ ರಥ ಇದೆ, ಬ್ರಹ್ಮೋತ್ಸವ ನಡೆಯುತ್ತೆ. ಹತ್ತು ದಿವಸಗಳ ಉತ್ಸವಗಳು ಎಲ್ಲ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಬಂದಂಥವರಿಗೆಲ್ಲ ಇಲ್ಲಿ ಒಂದು ಮನಃಶಾಂತಿಯನ್ನು ಸಿಗುತ್ತೆ. ಅದಕ್ಕೆ ಆ ಮನಲೂರು ಮನಃಶಾಂತಿಯನ್ನು ಕೊಡುವಂಥ ಊರು ಅಂತಲೂ ಕೂಡ ಹೇಳ್ತಾರೆ.
ತಿಳ್ಕೊಂಡ್ರಲ್ವಾ ವೀಕ್ಷಕರೇ, ಸಾವಿರ ವರ್ಷಗಳಿಗೂ ಹಿಂದೆ ಅಂದ್ರೆ ಅಷ್ಟೊಂದು ಪುರಾತನವಾದ ದೇವಸ್ಥಾನ ಇದಾಗಿರುವುದ್ರಿಂದ ಈ ಅಂಬೆಗಾಲು ಶ್ರೀಕೃಷ್ಣನ ಆ ಮೂರ್ತಿಯ ವಿಶೇಷತೆ ಏನು, Purandaradasa ರು ಬರೆದಂತಹ ಜಗದೋದ್ಧಾರನ ಹಾಡು ಈ ಒಂದು ಕ್ಷೇತ್ರದಲ್ಲೇ ರಚನೆ ಆಯ್ತು ಅನ್ನೋದು ನಿಜಕ್ಕೂ ಹೆಮ್ಮೆ ಅಂತ ಅನ್ಸುತ್ತೆ. ಜೊತೆಗೆ ಬಹಳ ರೋಮಾಂಚನಕಾರಿ ಅಂತ ಅನ್ಸುತ್ತೆ. ಯಾಕೆಂದ್ರೆ ಈ ದೇವಸ್ಥಾನಕ್ಕೆ ಬಂದು ಹರಕೆ ಕಟ್ಕೊಂಡ್ರೆ ತುಂಬಾ ಮಂದಿಗೆ ಹಲವು ಅನೇಕ ವರ್ಷಗಳಿಂದ ಮಕ್ಕಳ ಭಾಗ್ಯ ಇರೋದಿಲ್ಲ. ಆದ್ರೆ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಹೋದವ್ರಿಗೆ ಆ ಮಕ್ಕಳ ಭಾಗ್ಯ ಅನ್ನೋದು ಸಿಕ್ಕಿದೆ. ಅದಷ್ಟೇ ಅಲ್ಲ, ಬಹಳಷ್ಟು ಏನೇ ಕಷ್ಟಗಳು ಏನೇ ಬಂದ್ರೂನು ಈ ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆಯನ್ನ ಮಾಡ್ಕೊಂಡು ಹೋದ್ರೆ ಕಷ್ಟಗಳು ಪರಿಹಾರ ಆಗುತ್ತೆ. ಈ ದೇವಸ್ಥಾನ ಏನೆಲ್ಲ ವಿಶೇಷತೆಗಳನ್ನ ಒಳಗೊಂಡಿದೆ, ಇತಿಹಾಸ ಎಂಥದ್ದು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಂಡಿದೀವಿ. ನಿಮಗೇನಾದ್ರೂ ಮಕ್ಕಳ ಭಾಗ್ಯ ಇಲ್ಲ ಅನ್ನೋ ಕೊರಗಿದ್ರೆ ತಡ ಮಾಡ್ಬೇಡಿ, ಕೂಡ್ಲೆ ಈ ದೇವಸ್ಥಾನಕ್ಕೆ ಬನ್ನಿ.